ಪೇಡಾನಗರಿ ಧಾರವಾಡದ ನಗರಾದ್ಯಂತ ಭಾರೀ ಮಳೆ. ವರುಣನ ಆರ್ಭಟಕ್ಕೆ ಹಲವು ರಸ್ತೆಗಳು ಜಲಾವೃತ, ಮನೆಗಳಿಗೆ ನುಗ್ಗಿದ ನೀರು. ಪೇಡಾನಗರಿ ಧಾರವಾಡ ನಗರದ ಸೇರಿದಂತೆ ಹಲವೆಡೆ ಭಾನುವಾರ ಮಧ್ಯಾಹ್ನ ಭಾರೀ ಪ್ರಮಾಣದ ಮಳೆಯಾಗಿದ್ದು, ಅನೇಕ ರಸ್ತೆಗಳು ಜಲಾವೃತಗೊಳ್ಳುವುದರ ಜೊತೆಗೆ ಜನ್ನತ್ ನಗರ, ಸೈದಾಪುರ ಸೇರಿದಂತೆ ಅನೇಕ ಕಡೆಗಳಲ್ಲಿನ ಮನೆಗಳಿಗೆ ನೀರು ನುಗ್ಗಿ ಜನಜೀವನ ಅಸ್ತವ್ಯಸ್ತಗೊಳ್ಳುವಂತೆ ಮಾಡಿದೆ. ಭಾನುವಾರ ಬೆಳಗ್ಗೆಯಿಂದಲೂ ಬಿಸಿಲಿನ ವಾತಾವರಣವಿತ್ತು. ಮಧ್ಯಾಹ್ನದ ನಂತರ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಧಾರವಾಡದ ಟೋಲ್ನಾಕ ಜಲಾವೃತಗೊಂಡಿದೆ. ಹಾವೇರಿಪೇಟೆ ಹಾಗೂ ಜನ್ನತ್ ನಗರ, ಸೈದಾಪುರ ಹಲವು ಮನೆಗಳಿಗೆ ನೀರು ನುಗ್ಗಿದೆ. ರಸ್ತೆ ಮೇಲೆ ನಿಲ್ಲಿಸಿದ ಬೈಕ್ಗಳು ಕೂಡ ಜಲಾವೃತಗೊಂಡಿದ್ವು. ಹಲವು ಬೈಕ್ಗಳು ನೀರಿನಲ್ಲೇ ಬಿದ್ದಿದ್ವು. ರಸ್ತೆ ಜಲಾವೃತಗೊಂಡಿದ್ದರಿಂದ ವಾಹನ ಸವಾರರು ರಸ್ತೆ ದಾಟಲಾಗದೆ ಪರದಾಡಿದ ಪ್ರಸಂಗ ನಡೆಯಿತು. ಧಾರವಾಡದ ಕೆಎಂಎಫ್ ಮುಂಭಾಗದ ಬಿಆರ್ಟಿಸಿ ಕಾರಿಡಾರ್ ಸಂಪೂರ್ಣ ಜಲಾವೃತಗೊಂಡಿದ್ದರಿಂದ ಸಂಚಾರ ದಟ್ಟಣೆ ಉಂಟಾಗಿತ್ತು. ಒಟ್ಟಿನಲ್ಲಿ ಮಧ್ಯಾಹ್ನದ ನಂತರ ಏಕಾಏಕಿ ಸುರಿದ ಭಾರೀ ಮಳೆಯಿಂದಾಗಿ ಧಾರವಾಡಿಗರು ಹೈರಾಣಾಗಿದ್ದು, ವಾಹನ ಸವಾರರು ಕೆಲಕಾಲ ಪರದಾಡಿದರು. Bureau report Santosh Medar.